ಅಗ್ನಿವೀರ ಸೈನಿಕರಾಗ ಬಯಸುವ ಯುವಕರಿಗೆ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಹೆಚ್ಚಿಸಲು ಕೊಪ್ಪಳ ನಗರದ ಹೊರವಲಯದಲ್ಲಿರುವ ಮಲೆ ಮಹದೇಶ್ವರ ದೇವಸ್ಥಾನದ ಆವರಣದಲ್ಲಿ ಅರವತ್ತು ದಿನದ ಉಚಿತ ತರಬೇತಿ ಆಯೋಜಿಸಲಾಗಿದೆ. ಯುವಕರು ಕಠಿಣವಾದ ತರಬೇತಿ ಪಡೆಯುತ್ತಿದ್ದು, ಅಗ್ನಿವೀರರಾಗಲು ಉತ್ಸಾಹದಿಂದ ತರಬೇತಿಯಲ್ಲಿ ಭಾಗವಹಿಸಿದ್ದಾರೆ.
ಮಾತಾ ಕಿ ವಂದೇ.
ಮಕ್ಕಳಿಗೆ ಅನುಕೂಲವಾಗೋ ದೃಷ್ಟಿಯಿಂದ
ದೂರದರ್ಶನದೊಂದಿಗೆ ಮಾಜಿ ಸೈನಿಕ ರಾಘವೇಂದ್ರ, ಕೊಪ್ಪಳ ಜಿಲ್ಲೆಯಲ್ಲಿ ಅಗ್ನಿವೀರ ಸೈನಿಕರ ನೇಮಕಾತಿ ರ್ಯಾಲಿ ನಡೆಯುತ್ತಿರುವುದರಿಂದ ಜಿಲ್ಲೆಯ ಯುವಕರನ್ನು ಉತ್ತೇಜಿಸುವ ಉದ್ದೇಶದಿಂದ ದೇಹ ಸಾಮರ್ಥ್ಯ ಮತ್ತು ಪರೀಕ್ಷೆ ಕುರಿತು ಉಚಿತ ತರಬೇತಿ ನೀಡಲಾಗುತ್ತಿದೆ ಎಂದರು.
ಆಹಾರ ಅಂತ ನೀಡ್ತೀವಿ, ಅದಕ್ಕೆ ಮಾತ್ರ ದುಡ್ಡು ಬರ್ಸ್ಕೊಳ್ತೀವಿ. ಹೀಗಾಗಿ ರಾಜ್ಯದ ಬೇರೆ ಬೇರೆ ಜಿಲ್ಲೆಯೊಳಗೆ ನಾವು ಈ ಪ್ರಯೋಗ ಮಾಡಿ ಈ ಬಾರಿ ಕೊಪ್ಪಳ ಜಿಲ್ಲೆಯಲ್ಲಿ ಈ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಪ್ರತಿ ಸಾರಿ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಅಗ್ನಿವೀರ ಭರ್ತಿ ಆಗುತ್ತೆ. ಈ ಬಾರಿಯ ಸೆಲೆಕ್ಷನ್ ಇದೇ ನಮ್ಮ ಕೊಪ್ಪಳ ಪಬ್ಲಿಕ್ ಕ್ರೀಡಾಂಗಣದಲ್ಲಿದ್ದು ಇಲ್ಲಿ ಭಾಗದ ಮಕ್ಕಳಿಗೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಇಲ್ಲಿ ಮಾಡಿದೀವಿ.
ನಾನು ಇಲ್ಲಿ ಬಂದಿರೋ ಉದ್ದೇಶ ಅಂತಂದ್ರೆ
ತರಬೇತುದಾರ ಚೇತನ್, ಉತ್ತರ ಕರ್ನಾಟಕದ ಭಾಗದ ಯುವಕರಿಗೆ ಅಗ್ನಿವೀರರಾಗಲು ತರಬೇತಿ ತುಂಬಾ ಅಗತ್ಯವಾಗಿದ್ದು, ಓಟ, ಜಿಗಿತ ಮತ್ತು ದೈಹಿಕ ಸದೃಢತೆಯ ತರಬೇತಿ ನೀಡಲಾಗುತ್ತಿದೆ ಎಂದರು.
ಮಾಡ್ಬೇಕು, ನೆಕ್ಸ್ಟ್ ಅವ್ರ ಸಾಮರ್ಥ್ಯಗಳನ್ನು ಅಳೆದುಕೊಳ್ಬೇಕು, ಮತ್ತೆ ಅವ್ರು ಯಾವ ರೀತಿ ಇರ್ಬೇಕು ಅಂದ್ರೆ ಒಂದನೇ ರೌಂಡಿಗೆ ಯಾವ ತರ ಓಡ್ಬೇಕು, ನೆಕ್ಸ್ಟ್ ಸೆಕೆಂಡ್ ರೌಂಡಿಗೆ ಯಾವ ತರ ಓಡ್ಬೇಕು, ನೆಕ್ಸ್ಟ್ ಸ್ಟೆಮಿನಾ ಉಳಿಸಿ ಯಾವ ತರ ಓಡಿಸ್ಬೇಕು ಅಂತ ಫಿಸಿಕಲ್ ಟ್ರೈನಿಂಗ್ ಆಗಿ ವರ್ಕೌಟ್ ಮಾಡಿಸ್ಕೋಸ್ಕರ ನಾನು ಬಂದಿದ್ದೇನೆ.
ಇಲ್ಲಿ ಒಳ್ಳೆ ರೀತಿಯ ವಾತಾವರಣ
ತರಬೇತಿ ಪಡೆಯುತ್ತಿರುವ ಯುವಕ ಬಸವರಾಜ, ದೈಹಿಕ ಸಾಮರ್ಥ್ಯ ಹೆಚ್ಚಿಸುವುದರೊಂದಿಗೆ ಮಾನಸಿಕ ಸದೃಢತೆ ಸಾಧಿಸಲು ಈ ತರಬೇತಿ ಸಹಕಾರಿಯಾಗಿದೆ ಎಂದರು.
ಮಾಡಿಸ್ತಾರೆ. ಇಲ್ಲಿ ಡೇ ಬೈ ಡೇ ಅಂದ್ರೆ ದಿನದಿಂದ ಹೆಂಗೆ ನಾವು ಇಂಪ್ರೂವ್ ಮಾಡಬೇಕು, ಫಸ್ಟ್ ಗ್ರೌಂಡ್ ಅಲ್ಲಿ ಹೆಂಗ್ ಓಡ್ಬೇಕು, ಸೆಕೆಂಡ್ ಗ್ರೌಂಡ್ ಅಲ್ಲಿ ಹೆಂಗ್ ಓಡ್ಬೇಕು, ಫಿನಿಶಿಂಗ್ ಅನ್ನ ಯಾವ ತರ ಓಡ್ಬೇಕು ಅನ್ನೋದು ಹೇಳ್ತಾರೆ. ಹಾಗೇನೆ ಎಲ್ಲ ಮೋಟಿವೇಶನ್ ಕ್ಲಾಸ್ ಹೇಳ್ತಾರೆ. ಎಲ್ಲರ ಒಳ್ಳೆ ರೀತಿಯಾದಂತಹ ಒಂದು ವಾತಾವರಣ ಇದೆ. ಇದರ ಸದುಪಯೋಗಗಳನ್ನ ನಾವೆಲ್ಲರೂ ಪಡ್ಕೊಳ್ಳೋಣ. ಹೇಳಿದ್ರೆ ಕೇವಲ ಫಿಟ್ನೆಸ್
ಹನುಮಂತಪ್ಪ, ದೇಶಪ್ರೇಮ, ಸೈನಿಕನ ಕರ್ತವ್ಯ ಮತ್ತು ಬದುಕುವ ಕಲೆಯನ್ನು ಈ ತರಬೇತಿ ರೂಪಿಸುತ್ತಿದೆ. ಉತ್ತಮ ಪೌಷ್ಟಿಕ ಆಹಾರದೊಂದಿಗೆ ಉಚಿತ ತರಬೇತಿ ನೀಡುತ್ತಿರುವುದು ಅನುಕೂಲವಾಗಿದೆ ಎಂದರು.
ನಾವು ಯಾವ್ಯಾವ ನೌಕರಿಯನ್ನ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾವ ರೀತಿ ಅದಕ್ಕೆ ನಾವು ಇದು ಅಟೆಂಡ್ ಆಗ್ಬೋದು. ಹೊಳ್ಳಿ ಕ್ಲಾಸ್ಗಳು ಮೋಟಿವೇಟ್ ಕ್ಲಾಸ್ ಹೇಳ್ತಾರೆ ಅವರೇ. ಮೋಟಿವೇಟ್ ಅವ್ರ ಜೀವನ ಅನುಭವ ಹೇಳ್ತಾರೆ. ಅವ್ರ ಏನೇನ್ ಮಾಡ್ಯಾರು, ನಮ್ಗೆ ಯಾವ ಹೆಂಗ್ ಮಾಡ್ಬೇಕು, ಆರ್ಮಿ ಒಳಗೆ ಯಾವ ರೀತಿ ಇರ್ತೈತಿ, ಯಾವ ಫಿಟ್ನೆಸ್ ಹೆಂಗ್ ಇರ್ಬೇಕು ಎಲ್ಲ ಹೇಳ್ತಾರೆ.